ಸರ್, ಇತ್ತೀಚೆಗೆ ಚಿಕ್ಕ ಮಕ್ಕಳು ಅಂದರೆ ಯುವಕರು ಇವಾಗ ತಾನೇ ಕೆಲಸ ಮುಗಿಸ್ ಅಂದರೆ ಇವಾಗ ತಾನೇ ಓದು ಮುಗಿಸಿರ್ತಾರೆ, ಕೆಲಸ ಸಿಗದೆ ಸುಸೈಡ್ ಮಾಡ್ಕೊಳ್ಳೋಂಥ ಕ್ಯಾಟಗರಿ ತುಂಬ ಆಗ್ತಿರುತ್ತೆ. ಏನು ಸಿಗ್ತಿಲ್ಲ, ನಾನು ಏನು ಕೆಲಸ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಮೈಂಡ್ ಇರೋವಂಥವ್ರು, ಫ್ರಸ್ಟ್ರೇಟ್ ಆಗಿರೋರು, ಅಂಥವ್ರಿಗೆ ಎಷ್ಟೊಂದು ಕೆಲಸಗಳಿದೆ, ಅದ್ರ ಬಗ್ಗೆ ನೀವು ಆ ಒಂದು ಯುವಕರಿಗೆ ಸಜೆಷನ್ ಕೊಡೋದಾದ್ರೆ?
ನಾನು ಸ್ಕೂಲಿಂದಲೇ ನಾನು ಏನು ಹೇಳ್ತಾ ಇದ್ದೀನಿ, ನೀವು ಸ್ಕೂಲ್ನಲ್ಲಿ ಅಟ್ರ್ಯಾಕ್ಟ್ ಮಾಡಲಿಲ್ಲ ಅಂದರೆ ನಿಮಗೆ ಸ್ಟೂಡೆಂಟ್ಸ್ ಬರಲ್ಲ. ಸೊ ನೀವು ಅಟ್ರ್ಯಾಕ್ಟ್ ಮಾಡಿರುವಂಥ ಹಂಡ್ರೆಡ್ ಪರ್ಸೆಂಟಲ್ಲಿ at least you try to keep up sixty to seventy percent, ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಆದರೂ ಕೀಪಪ್ ಮಾಡಿ, ಇನ್ನು ತರ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ನ ಬ್ಯಾಲೆನ್ಸ್ ಮಾಡ್ಕೊಬೋದು ಒಂದು. ಎರಡನೇದು, ನೀವು ಅಲ್ಲಿಂದ ನಿಮ್ಮ ಸೆಮಿಸ್ಟರ್ ಮುಗಿಸಿ ಅವ್ರು ಈಚೆ ಬರುವಾಗ ಪ್ಲೇಸ್ಮೆಂಟ್ ಹಾಕೊಳ್ಳೋಕೆ ನೀವೇನು ಮಾಡ್ತೀರಾ? ಸೆಲೆಕ್ಟೆಡ್ ಸ್ಟೂಡೆಂಟ್ಸಿಗೆ ಮಾತ್ರ ಪ್ಲೇಸ್ಮೆಂಟ್ ಕೊಡಿ.
ಹೌದು.
ಉಳಿದಿರೋದು ನೀವು ರಿಜೆಕ್ಟ್ ಮಾಡ್ತೀರಾ. ಪಾಪ ಅವ್ರು ಈಚೆ ಬರಬೇಕು, ಈಚೆ ಬಂದಾಗ ಬ್ಲೈಂಡ್ ಆಗ್ತಾರೆ ಅವರು.
ಹ್ಮ್
ಯಾವ ಪಾಲಿಟಿಕಲ್ ಇನ್ಫ್ಲೂಯೆನ್ಸ್ ಮಾಡ್ಕೋಬೇಕಾ, ಇಲ್ಲ ಅವ್ನ ಪಕ್ಕದವ್ನು ಏನು ಮಾಡ್ತಾ ಇದ್ದಾನೆ ನೋಡಬೇಕಾ? Total confusions.
ಇವಾಗ ಎಲ್ಲರೂ ಆಂಟ್ರಪ್ರಿನರ್ ಆಗ್ಬೇಕಂತ ತುಂಬಾ ಒಂದು ಆಸೆ ಉಟ್ಕೊಂಡಿದೆ ಸರ್ ಎಲ್ಲರಿಗೂ.
ಕರೆಕ್ಟು.
ಎಲ್ಲರಿಗೂ, ಒಬ್ರಿಗಂತ ಅಲ್ಲ, ಎಲ್ಲರಿಗೂ ಅದು ಇದೆ. ನಾ ಆಂಟ್ರಪ್ರಿನರ್ ಆಗಬೇಕು, ನಾನು ಯಾರ ಕೈಗೆ ಕೈ ಕೆಳಗಡೆನೂ ಕೆಲಸ ಮಾಡಬಾರ್ದು, ನಾನೇ ಒಂದು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಹೊಸ ಕ್ರಿಯೇಷನ್ ಮಾಡಬೇಕು. ಆ ಥರದವ್ರಿಗೆ ಹೇಗೆ ಮೈಂಡ್ ಸೆಟ್ ಹೇಗೆ ಅವ್ರು ಇಟ್ಕೋಬೇಕು
ನೀವು ಆಂಟ್ರಪ್ರೀನಿಯರ್ ಆಗಬೇಕು ಅಂತಂತ ಹೇಳಿದ್ರೆ, ನಿಮ್ಮಲ್ಲಿ ನೀವು ಕಾಲೇಜ್ ಟೈಮಿಂದಲೇ ಏನು ಕಾನ್ಸೆಪ್ಟ್ನ ಡೆವಲಪ್ ಮಾಡ್ಕೊಂಬಂದಿದ್ದೀರಾ ಆಂಟ್ರಪ್ರಿನಿಯರ್ ಆಗೋಕ್ಕೆ? ಈಚೆ ಬಂದ ಮೇಲೆ do you think about it, or when you are at your colleges itself, when you are doing, ಅಲ್ಲಿ ನೀವು ಥಿಂಕ್ ಮಾಡಿದ್ರೆ ಮತ್ತು ಈಚೆ ಬಂದು ಯೋಚನೆ ಮಾಡಬೇಡಿ ಅದ್ರ ಬಗ್ಗೆ. ಯಾರು ತಿರುಗಿ ಇನ್ನೂ ತ್ರೀ ಇಯರ್ಸ್ ಆಗುತ್ತೆ, ನೀವು ಸೆಟ್ ಆಗೋಕ್ಕೆ ಮೂರು ವರ್ಷ ಆಗುತ್ತೆ ಅದಕ್ಕೆ ಮೈಂಡ್ ಸೆಟ್ಗೆ. ಸೊ ಹಾಗಾಗಿ don't think like that. What is feasible first. ಈಚೆ ಬಂದಾಗ ನಾನು ಡ್ರೈ ಆಗಿದ್ದೀನಿ, ವರ್ಕ್ ಇಲ್ಲ ನನಗೆ, ಮನೆಯಲ್ಲಿ ಪರಿಸ್ಥಿತಿ ಹೀಗಿದೆ, no, I should not waste my time. ಯಾವ ಕೆಲಸ ಸಿಗುತ್ತೋ I go and work. Save money, save money. You have money in your hand and you can become an entrepreneur. There lot of people to suggest you to do some many things. ಈಗ ನನಗೆ ಹೇಳ್ತಾರೆ ದುಡ್ಡಿದೆ ಸರ್, ಬನ್ನಿ ಸರ್, ನಾನೀಗ I P ಒಸ್ ಲಿಸ್ಟ್ ಆಗೋಕ್ಕೆ ಮುಂಚೆ ಕೆಲವು ಕಂಪ್ನೀಸಲ್ಲಿ ನೀವು ಮಿನಿಮಮ್ ಸಿಕ್ಸ್ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿ, I P O ಇನ್ನು ಒಂದೂವರೆ ಎರಡು ತಿಂಗಳಲ್ಲಿ ಆಗಿದ್ರೆ ಸಿಕ್ಸ್ಟಿ ಲ್ಯಾಕ್ಸ್ ಬರುತ್ತೆ ಸರ್ ಕೈಗೆ ಅಂತ ಹೇಳ್ತಾರೆ. ಅರ್ಥ ಆಯ್ತಾ ನಿಮಗೆ? So there are lots of clue and there are lots of way to develop. ಇದು ಮೆಟ್ರೋಪಾಲಿಟಿಯನ್ ಸ್ಟಾಕ್ ಮಾರ್ಕೆಟ್ದು ಇದು. ಬಟ್ ನಾನು never advise people to go into that without any knowledge. ಅರ್ಥ ಆಗ್ತಾ ಇದ್ದೀರಾ? ಈ ಆಂಟ್ರಪ್ರಿನಿಯರ್ಶಿಪ್ ಆಗಲಿ ಇನ್ನೊಂದು ಏನೋ ಮಾಡಿದ್ದು, ಈ ಮಾಡಬೇಕಾಗಿದ್ದೆಲ್ಲ ಏನಕ್ಕೆ? ಒಂದು ದುಡ್ಡು ಸಂಪಾದನೆ ಮಾಡಬೇಕು, ಹೆಸರು ಬರಬೇಕು, ನಿಮ್ಮದೇ ಆದ ಒಂದು ಬ್ರ್ಯಾಂಡ್ ನಿಂತ್ಕೋಬೇಕು. ಕಾನ್ಸೆಪ್ಟೇ ಅದು ಅಷ್ಟೇ. ಸೊ ಅದು ನಿಂತ್ಕೋಬೇಕಾದ್ರೆ ನಿಮ್ಮ ನಾಲೆಡ್ಜ್ ಫಸ್ಟ್ ಸ್ಟಡಿ ಆಗಬೇಕು.
ಏನು ಡಿಮ್ಯಾಂಡ್ ಜಾಸ್ತಿ ಇದೆ, ಯಾವ ಪ್ರಾಡಕ್ಟಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ, ಯಾವ ಪ್ರಾಡಕ್ಟ್ ನಮಗೆ ರಿಸ್ಕ್ಲೆಸ್ ಆಗಿ ನಾವು ಪಬ್ಲಿಕ್ಕಿಗೆ ಕೊಡ್ಬೋದು. ಅವಾಗ suppose if you go in a chemical matter, ಈಗ ಗಿಡ ಮರಗಳಿಗೆ ಇವತ್ತು ಡಿ ಎ ಪಿ ಇಲ್ಲ ಈ ದೇಶದಲ್ಲಿ, ಡಿ ಎ ಪಿ ಇಲ್ಲ, ತುಂಬ ಡಿಮ್ಯಾಂಡ್ ಇದೆ. ಅದು ನೀವು ಆಧಾರ್ ಕಾರ್ಡ್ ಕೊಟ್ಟರೆ ನಿಮ್ಗೆ ಸಿಗೋದು, ಇಲ್ಲ ಎಲ್ಲ ಹುಡುಕೊಂಡು ಹೋಗ್ಬೇಕು. What is that proportion? ಆ ಪ್ರಪೋರ್ಷನ್ನ ನೀವು ಕೆಮಿಕಲ್ನಲ್ಲಿ ಹಾಕಿ ಚೆಕ್ ಮಾಡಿ ನೋಡಿಬಿಟ್ಟು ಅದ್ರ equivalent at least eighty percent of D A P can you give?
Hmm hmm
Try this out ಅಲ್ವಾ? ಈಗ ಕಾಪರ್ ಆಕ್ಸಿಕ್ಲೋರೈಡ್ ಅಂತಾರೆ, ಟಾಟಾ ಕಂಪನಿದು copper oxychloride is very costly.
ಹ್ಮ್ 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 ಹ್ಮ್
ಒಂದು ಕಾಲಕ್ಕೆ ಅದು ಎಪ್ಪತ್ತು ಎಂಬತ್ತು ರೂಪಾಯಿ ಅರ್ಧ ಕೆ ಜಿ, ಅಲ್ಲಿಗೆ ನೂರೈವತ್ತು ರೂಪಾಯಿನೋ ನೂರ ಅರವತ್ತು ರೂಪಾಯಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ಅರ್ಧ ಕೆ ಜಿಗೆ ನಿಮಗೆ ಐನೂರೈವತ್ತು ಆರುನೂರು ರೂಪಾಯಿ ಆಗಿದೆ, ಒಂದು ಕೆ ಜಿಗೆ ಸಾವಿರದ ಇನ್ನೂರು ಆಗಿದೆ. ಅದು ಈ ಅಡಿಕೆಗೆ ಆಗಲಿ, ಈ ಮಾವಿನ ಮರಕ್ಕೆ ಆಗಲಿ, ರೋಸ್ಗಾಗಲಿ, ಸುಮಾರು ಕಾಫಿಗೆ ಬೋರ್ಡೋ ಮಿಕ್ಸು ಇವೆಲ್ಲ ಹೊಡಿಬೇಕಾದ್ರೆ ಅದೇ ಬೇಕು copper oxychloride.
ಹ್ಮ್ Hmm
So how Tata thought that I should take over this company ಅಂತ.
ಓಕೆ, ಅದು ಫುಲ್ ಪೂರ್ತಿಯಾಗಿ ಯೋಚನೆ ಮಾಡ್ಕೊಂಡು ಆಮೇಲೆ ಮುಂದುವರೀರಿ ಅನ್ನೋದು.
ಹಾಂ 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 ಅವೇ ನಿಮ್ಮದೇ ಆದ ಒಂದು ಬ್ರ್ಯಾಂಡ್ ಬರುತ್ತೆ.
ಎಸ್
ಸೊ ನೀವು ಆರ್ ಎನ್ ಡಿ ಮಾಡಬೇಕು. Without R and D you will become become an entrepreneur? Simply how can you without that knowledge?
Yes, that's true.
ಹಾಂ, ಆಮೇಲೆ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಎಲ್ಲ ಆಗ್ಬಿಡುತ್ತೆ ಅನ್ನುವಂಥದ್ದೆಲ್ಲ.
ಹೌದು. ಹ್ಮ್
ಫಸ್ಟ್ ಕನ್ಸ್ಟ್ರಕ್ಷನ್ ಮಾಡೋಕ್ಕಾದ್ರೆ ಕಾಸ್ಟ್ ಏನಾಗುತ್ತೆ, ರಾ ಮೆಟೀರಿಯಲ್ಸ್ ಏನಾಗುತ್ತೆ, ಎಷ್ಟು square feet, what is the cost of materials, depreciation ಏನು, ಇದೆಲ್ಲ ಕ್ಯಾಲ್ಕುಲೇಷನ್ ಮಾಡಿದರೆ you become thing.
ಹ್ಮ್ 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 hmm
ಆಮೇಲೆ ಇನ್ನೊಬ್ರು ಹಾಂ ಇಂಡೋರ್ ಇಂಟೀರಿಯರ್ಸ್ ಮಾಡ್ತೀನಿ ಅಂತ.
ಸಿವಿಲ್. ಹ್ಮ್
ಇವತ್ತು ಯಾವುದೇ ಇದ್ದರೂ ಹೈ ಕಾಸ್ಟ್ ಇಂಟೀರಿಯರ್ಸು ಬೆರಳೆಣಿಸುವಷ್ಟು ಜನನೇ ನೋಡೋದು.
ಹೌದು,
Low cost interiors, low cost
finishing ಹೆಂಗೆ ಬರುತ್ತೆ ಅನ್ನೋದು ಅಷ್ಟೇ.
ಲೋ ಕಾಸ್ಟ್ ಇದು ಆ್ಯಂಟಿಕ್ ಪೀಸಸ್ಸು ಯಾವ್ದು ಇಟ್ಟರೆ ನಿಮಗೆ ಆ ಫೀಲ್ ಕಾಣುತ್ತೆ,
ಹ್ಮ್ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ, ಅದು ಇಂಪಾರ್ಟೆಂಟ್ ಇರತ್ತೆ.
ಲೋ ಕಾಸ್ಟ್ ಥಿಂಕ್ ಮಾಡಬೇಕು.
ಹ್ಮ್ ಹ್ಮ್
ಆವಾಗಲೇ ನೀವು you will become active ಆಗಿ ಹೋಗ್ತೀರಾ, ನಿಮ್ಗೆ the demand will be more for you.
Hmm hmm hmm
High cost ಎಲ್ಲ ಇನ್ಮೇಲೆ ಜಿ ಎಸ್ ಟಿ ಇರೋದ್ರಿಂದ ಇದೆಲ್ಲ ಇರೋದ್ರಿಂದ ನಿಮಗೆ ಕಷ್ಟ ಆಗುತ್ತೆ.
ಹ್ಮ್.
ಲೋ ಕಾಸ್ಟ್ ಇದೆ ನಾವು ಯೋಚನೆ ಮಾಡಿ.